ಅಂತರಿಕ್ಷಕ್ಕೆ ಶುಭಾಂಶು ಅವರು ಹೋಗಿದ್ದಾರೆ. ಅಲ್ಲಿ ಒಂದಷ್ಟು ಮೊಳಕೆ ಕಾಳುಗಳನ್ನು ಬೆಳೆಯೋದು ಅಥವಾ ಸಸಿಗಳನ್ನು ಬೆಳೆಯೋದರ ಮೂಲಕ ಒಂದಷ್ಟು ಎಲ್ಲಿ ಅಲ್ಲಿಯ ವಾತಾವರಣ ಹೆಂಗಿದೆ ಅನ್ನೋದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಂತ, ಅಧ್ಯಯನ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಅಂದರೆ ಏನೇನು ಬೆಳಿಬಹುದು ಅಲ್ಲಿ, ಎಷ್ಟು ದಿನಗಳು ಬೇಕಾಗುತ್ತೆ, ವಾತಾವರಣ ಹೇಗಿರುತ್ತೆ, ಅದ್ರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಅಂತ ಧಾರವಾಡ IISc ಮತ್ತು ವಿಜ್ಞಾನಿ ಪರ ಸಂಶೋಧನೆ ಮಾಡೋದಕ್ಕೆ ಅಂತ ನಮ್ಮ ಶುಭಾಂಶು ಅವ್ರು ಹೋಗಿರೋದು. ಇವನ್ನೇ ಭೂಮಿಗೆ ಮರಳಿ ತಂದು ಅಧ್ಯಯನ ನಡೆಸುವಂಥ ಉದ್ದೇಶ ಇದೆ. ಅಲ್ಲಿ ಯಾವ ರೀತಿ, ಇಲ್ಲಿ ಯಾವ ರೀತಿ ಅನ್ನೋದರ ಬಗ್ಗೆ. ಇನ್ನು ಬಾಹ್ಯಾಕಾಶ ಪ್ರಯಾಣದ ಅಂತಿಮ ಚರಣದಲ್ಲಿರುವಂಥ ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅಂತರಿಕ್ಷದಲ್ಲಿ ಧಾರವಾಡ ವಿಜ್ಞಾನಿಗಳ ಸಂಶೋಧನೆಯ ಭಾಗವಾಗಿ ಹೆಸರು ಮತ್ತು ಮೆಂತ್ಯ ಬೀಜಗಳ ಕೃಷಿಯ ಸಂಶೋಧನೆ ಮಾಡಿದ್ದಾರೆ. ವಿಶೇಷ ಗಾಜಿನ ತಟ್ಟೆಯಲ್ಲಿ ಚಿಗುರೊಡೆದಂಥ ಮೆಂತ್ಯೆ ಮತ್ತು ಹೆಸರು ಬೀಜಗಳೇನಿದಾವೆ ಹಾಗೂ ಅವುಗಳನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿನ ಶೀತಲ ಗೃಹದಲ್ಲಿ ಸಂಗ್ರಹಿಸಿಡುವಂಥ ಚಿತ್ರ ತೆಗೆದು ಸಂಭ್ರಮಿಸಿದ್ದಾರೆ. ಅಂದರೆ ಆ ವಾತಾವರಣದಲ್ಲಿ ಏನು ಬೆಳಿಬಹುದು ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತೂ ಸಿಕ್ಕಿದೆ. ಇನ್ನು ಗುರುತ್ವರಹಿತ ಪ್ರದೇಶದಲ್ಲಿ ಕಾಳುಗಳ ಮೊಳಕೆಯೊಡೆಯುವಿಕೆ ಇರ್ಬೋದು ಮತ್ತು ಗಿಡದ ಬೆಳವಣಿಗೆ ಮೇಲೆ ಅದು ಯಾವ ರೀತಿ ಪರಿಣಾಮ ಬೀರುತ್ತೆ ಎಂಬುದು ಈ ಪ್ರಯೋಗದ ಉದ್ದೇಶ ಆಗಿದೆ. ಬೀಜಗಳು ಮೊಳಕೆಯೊಡೆಯುವ ಸಂಶೋಧನೆಯನ್ನ ಧಾರವಾಡದ ಕೃಷಿ ವಿವಿಯ ರವಿಕುಮಾರ್ ಹೊಸ್ಮನಿ ಮತ್ತು ಧಾರವಾಡದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಸುಧೀರ್ ಸಿದ್ದಪುರ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೆಸಲಾಗಿದೆ. ಈ ಮೊಳಕೆ ಕಾಳುಗಳನ್ನೇ, ಈಗ ಮೊಳಕೆ ಒಡೆದಿರುವಂತಹ ಆ ಬೀಜಗಳನ್ನೇ ಇಲ್ಲಿಗೆ ಭೂಮಿಗೆ ತಂದು ಬೆಳೆಸಲಾಗಿದೆ.